ಎಸ್ ವೀಕ್ಷಕರೇ, ಮತ್ತೆ ಸ್ವಾಗತ. ಈಗ ಸ್ವಲ್ಪ channapatna ದ ಕಡೆಗೆ ನಾವೊಂದು ಈ ವಿಡಿಯೋದಲ್ಲಿ ಮಾತನಾಡೋಣ. ಚುನಾವಣೆ ತನಗೆ ಬೇಡವೇ ಬೇಡ ಅಂತ ಅನ್ಕೊಂಡಿದ್ದಂಥ Nikhil Kumaraswamy ಅವರು ವಾಸ್ತವದಲ್ಲಿ ಚುನಾವಣಾ ಕಣಕ್ಕೆ ಧುಮುಕಿದವರಲ್ಲ, ಬದಲಾಗಿ ಅವರನ್ನ ಅಖಾಡಕ್ಕೆ ಒತ್ತಾಯದಿಂದ ತಳ್ಳಲಾಯಿತು. ಹಾಗಾಗಿ ಕುಮಾರಸ್ವಾಮಿ ಅವರು ಹೇಳಿದ ಹಾಗೆ ಅವ್ರ ಪುತ್ರ ಈ ಕಡೆ ಅರ್ಜುನ ಹೇಗೂ ಆಗ್ಲಿಲ್ಲ, ಆತ ಅಭಿಮನ್ಯು ಕೂಡ ಆಗ್ಲಿಲ್ಲ, ಈತ ಗೆಲುವಿನ ದಡ ಸೇರೋದು ಕೂಡ ಅವ್ರಿಗೆ ಸಾಧ್ಯ ಆಗ್ಲಿಲ್ಲ. ಚುನಾವಣಾ ರಾಜಕಾರಣದಲ್ಲಿ Nikhil Kumaraswamy ಅವರು ಸತತ ಮೂರನೇ ಸೋಲನ್ನ ಕಂಡಿದ್ದಾರೆ. ಈ ಉಪಚುನಾವಣೆಯಲ್ಲಿ ಮತದಾರರು ಅವ್ರ ಕೈ ಹಿಡಿಬಹುದು ಅನ್ನೋದು ಹೆಚ್ಚಿನವರ ನಿರೀಕ್ಷೆ ಆಗಿತ್ತು. ಎರಡು ಚುನಾವಣೆ ಸೋತಿದ್ರ ಕುರಿತ ಒಂದು ಸಿಂಪತಿಯ ಲಾಭದ ಲೆಕ್ಕಾಚಾರ ಕೂಡ ಅವರನ್ನ ಕಣಕ್ಕಿಳಿಸುವಾಗ ಕುಮಾರಸ್ವಾಮಿ ಅವ್ರ ಮನಸ್ಸಿನಲ್ಲಿ ಇದ್ದಿರೋದಕ್ಕೆ ಸಾಕು. ನಿಖಿಲ್ ಅವರು ಎರಡು ಸೋಲುಗಳನ್ನ ಕಂಡ ಬಳಿಕ ಮತ್ತೊಮ್ಮೆ ಅಗ್ನಿ ಪರೀಕ್ಷೆಗೆ ಒಡ್ಕೊಂಡಿದ್ರು. ಅವರಿಗಿದು ಬೇಕಿರದ ಬಲವಂತದ ಮಾಘ ಸ್ನಾನದ ಹಾಗಿತ್ತು. ನಿಖಿಲ್ ಒಂದೇ ಪಕ್ಷದಿಂದ ಮೂರನೇ ಬಾರಿ ಸ್ಪರ್ಧೆ ಮಾಡಿದ್ರು ಮತ್ತೆ ಇದು ಅವ್ರ ಕಣಕ್ಕಿಳಿದ ಮೂರನೇ ಕ್ಷೇತ್ರ ಆಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಮಂಡ್ಯ ಕ್ಷೇತ್ರದಿಂದ ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆಯಲ್ಲಿ ರಾಮನಗರ ಕ್ಷೇತ್ರದಿಂದ ನಿಖಿಲ್ ಅವರು ಸೋಲನ್ನ ಕಂಡಿದ್ರು. ಈಗ channapatna ದ ಉಪಚುನಾವಣೆಯಲ್ಲಿಯೂ ಕೂಡ ಮತದಾರರು ಅವ್ರ ಕೈ ಹಿಡಿಲಿಲ್ಲ. ಒಕ್ಕಲಿಗರು ನಿರ್ಣಾಯಕ ಸಂಖ್ಯೆಯಲ್ಲಿರುವ ಜೆಡಿಎಸ್ನ ಪ್ರಭಾವ ಜೋರಾಗಿರುವಂತಹ ಕ್ಷೇತ್ರಗಳಲ್ಲಿ Nikhil Kumaraswamy ಅವರು ಮುಗ್ಗರಿಸಿದ್ದಾರೆ. ಈ ಬಾರಿಯಂತೂ ತನ್ನ ತಂದೆ ಗೆದ್ದಿದಂತಹ ಕ್ಷೇತ್ರದಲ್ಲಿ ಬಿಜೆಪಿಯ ಬೆಂಬಲದ ಜೊತೆಗೆ ಕಣಕ್ಕಿಳಿದು ಅವರಿಗೆ ಹೀನಾಯ ಸೋಲಾಗಿದೆ. ತಾನು ಸ್ಪರ್ಧೆ ಮಾಡೋದಿಲ್ಲ ಅಂತ ಹೇಳ್ತಿದ್ದಂಥ ನಿಖಿಲ್ ಅವರು ಕಡೆಗೆ ಅಜ್ಜ ದೇವೇಗೌಡರ ಮಾತಿಗೆ ಮಣದ ಹಾಗಿತ್ತಿಲ್ಲಿ. ಇನ್ನು ಮೊಮ್ಮಗನನ್ನ ಮನೆ ಕರೆಸಿ ಮಾತನಾಡಿದಂಥ ದೇವೇಗೌಡರು ಮಾರನೇ ದಿನ ನಿಖಿಲ್ ಉಮೇದುವಾರಿಕೆಯನ್ನ ಘೋಷಣೆ ಮಾಡುವಾಗ ಗೆದ್ದೆ ಅನ್ನುವಂಥ ಭಾವನೆ ದೊಡ್ಡ ಗೌಡ್ರಲ್ಲಿತ್ತು. ಆದ್ರೆ ಸ್ಪರ್ಧೆ ಮಾಡೋದಕ್ಕೆ ಒಪ್ಕೊಂಡಿದ್ದಂಥ ನಿಖಿಲ್ ಅವರಲ್ಲಿ ಮಾತ್ರ ಆ ಒಂದು ಉತ್ಸಾಹ ಇರಲಿಲ್ಲ. ಈಗ ಸೋಲಿನ ನಂತರ ಪ್ರತಿ ಪ್ರತಿಕ್ರಿಯೆಯನ್ನ ನೀಡುವಾಗ್ಲೂ ಕೂಡ ಅವತ್ತಿನ ಸಂದರ್ಭ ಅವ್ರ ಮನಸ್ಸೊಳಗೆ ಕಾಡ್ತಾನೆ ಇದ್ದಿದ್ದು ಸ್ಪಷ್ಟ ಆಯ್ತು. ಯಾವ ಸಂದರ್ಭದಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಯ್ತು ಮತ್ತದನ್ನ ತಾನು ಯಾಕೆ ಒಪ್ಕೊಳ್ಬೇಕಾಗಿ ಬಂತು ಅನ್ನೋದನ್ನ ಈಗ ಪೋಸ್ಟ್ ಮಾರ್ಟಮ್ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ನಿಖಿಲ್ ಅವ್ರು ಹೇಳಿದ್ದಾರೆ. ಯೋಗೇಶ್ವರ್ ಅವ್ರು ಹೇಳ್ದಾಗೆ ಮೊಮ್ಮಗ ಮೊಮ್ಮಗನನ್ನ ಗೆಲ್ಸಿ ರಾಜಕೀಯವಾಗಿ ಬೀಗಬೇಕು ಅಂತ ದೇವೇಗೌಡ್ರೇನೋ ಬಯಸಿದ್ರು. ಆದ್ರೆ ದೇವೇಗೌಡರ ಕುಟುಂಬದ ಕುಡಿಯ ರಾಜಕೀಯ ಪ್ರವೇಶಕ್ಕೆ ಸತತ ಮೂರನೇ ಸಲ ಕೂಡ ಜನ ಸಮ್ಮತಿ ಕೊಟ್ಟಿಲ್ಲ. ಸಿ ಪಿ ಯೋಗೇಶ್ವರ್ ವಿರುದ್ಧ ನಿಖಿಲ್ ಸೋಲನ್ನು ಅನುಭವಿಸಿದ್ದಾರೆ. ತನಗ್ ಬೇಡವಾಗಿದ್ದಂಥ ಈ ಚುನಾವಣೆಯಲ್ಲಿ ಒತ್ತಾಯಕ್ಕೆ ಕಟ್ಟು ಬಿದ್ದು ಕಣಕ್ಕಿಳಿದಿದ್ದಂಥ ನಿಖಿಲ್ ಈಗ ಆಗಿರುವಂತಹ ಸೋಲಿನ ಹೊರೆಯನ್ನ ಕೂಡ ಹೊರಬೇಕಾಗಿದೆ. ಸೋತೆ ಅಂತ ನಾನು ಕುಗ್ಗೋದಿಲ್ಲ, ಮೂಲೆ ಸೇರಿ ಕೂರುವಂತ ಪ್ರಶ್ನೆಯೇ ಇಲ್ಲ ಅಂತೆಲ್ಲ ಅವ್ರು ಹೇಳಿದ್ರು ಕೂಡ ಸತತ ಮೂರನೇ ಸೋಲು ಅವರನ್ನ ಆಳವಾಗಿ ಕಾಡುವಂಥದ್ದಾಗಿದೆ. ಇದರೊಂದಿಗೆ ಅವರ ರಾಜಕೀಯ ಭವಿಷ್ಯ ಕೂಡ ಮಂಕಾಗುವುದಾ ಅನ್ನುವಂಥ ಪ್ರಶ್ನೆ ಕೂಡ ಎದ್ದಿದೆ. ಸೋಲಿನ ನಂತರ ಮಾಧ್ಯಮದ ಮುಂದೆ ಮಾತನಾಡುವಾಗ ನಿಖಿಲ್ ಅವರು ಕಣ್ಣೀರು ಸುರಿಸ್ತಾ ಇದ್ರು. ತನ್ನನ್ನ ತಾನೇ ಸಮಾಧಾನಿಸಿಕೊಳ್ತಾ ನಂತರ ಅವ್ರು ಆಡಿದಂಥ ಮಾತುಗಳಲ್ಲಿ ಒಂದು ಪ್ರಬುದ್ಧತೆ ಕಾಣ್ತು. ಆದ್ರೆ ಇದೇ ಪ್ರಬುದ್ಧತೆಯನ್ನ ಅವ್ರು ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ತೋರ್ಲಿಲ್ಲ. ಯೋಗೇಶ್ವರ್ ಅವರು ಟೀಕೆ ಮಾಡಿದ ಹಾಗೆ ಮೂವತ್ತೈದು ಮೂವತ್ತಾರರ ಯುವಕ ಅರವತ್ತು ಅರವತ್ತೈದರ ಹಾಗೆ ಮಾತಾಡ್ತಾ ಇದ್ರು. ಎದುರಾಳಿ ಪಕ್ಷವನ್ನ ಟೀಕೆ ಮಾಡುವಾಗ ಕಿರಿಯ ನಾಯಕನಾಗಿ ತಾನು ತೋರಿಸಬಹುದಾಗಿದ್ದಂಥ ಕರಾರು ಒಕ್ಕುತನವನ್ನ ಹಾಗೆ ಸ್ಪಷ್ಟತೆಯನ್ನ ಅವ್ರು ತೋರಿಸ್ಲಿಲ್ಲ, ಅವನ್ ಪಕ್ವತೆ ಅನ್ನೋದಿರ್ಲಿಲ್ಲ. ಸೋಲಿನ ನಂತರದ ಮಾತನಾಡುವಾಗ ಅವ್ರು ತೋರಿಸಿದಂಥ ಪಕ್ವತೆಯ ಒಂದು ಅಂಶನಾದ್ರೂ ಅವ್ರು ಚುನಾವಣಾ ಪ್ರಚಾರದಲ್ಲಿ ತೋರಿಸಿದಂತೆ ಕಾಣಿಸ್ಲಿಲ್ಲ.
ಈ ಚುನಾವಣೆಗೆ ಮೊದಲು ಕೂಡ Nikhil Kumaraswamy ಅವರು ಪಕ್ಕಾ ಬಜರಂಗ ದಳದ ನಾಯಕರಾಗೆ ಮಾತಾಡಿ ಹಲವರು ಹುಬ್ಬೇರಿಸಿದ್ರು. ಸೋಲಿನ ನಂತರದ ಅವ್ರ ಮಾತುಗಳನ್ನ ಗಮನಿಸುವಾಗ ಇಲ್ಲಿ ಅನಿಸೋದೇನು ಅಂತ ಅಂದ್ರೆ, ರಾಜಕೀಯ ಹಿನ್ನೆಲೆಯ ಕುಟುಂಬದೊಳಗಿನ ಒತ್ತಡಗಳು ನಿಖಿಲ್ ಅವರನ್ನ ಪಕ್ವ ಆಗೋದಕ್ಕೆ ಬಿಡದೆ ಹೋದ್ವು. ಮತ್ ಈಗ ಸೋಲಿನ ನಂತರ ಕಾಣಿಸ್ತಾ ಇರುವಂತಹ ಪಕ್ವತೆ ಸೋಲಿನ ನೋವಿನ ಪ್ರಭಾವದಲ್ಲಿನದೇ ಹೊರತು ಪೂರ್ಣವಾಗಿ ಪ್ರಾಮಾಣಿಕವಾಗಿರೋದಕ್ಕೆ ಸಾಧ್ಯ ಇಲ್ಲ. ತಮ್ಮ ಕುಟುಂಬದ ರಾಜಕೀಯದ ಮುಂದಿನ ತಲೆಮಾರಾಗಬೇಕು ಅನ್ನುವಂಥ ಬಯಕೆ ನಿಖಿಲ್ ಅವರಲ್ಲಿ ಇತ್ತೋ ಇಲ್ವೋ ಗೊತ್ತಿಲ್ಲ, ಇದ್ರೂ ಕೂಡ ಅದಕ್ಕೆ ಅವಸರ ಬೀಳ್ಬೇಕಾಗಿರ್ಲಿಲ್ಲ. ಆದ್ರೆ ಹೇಗಾದ್ರೂ ಮಾಡಿ ಒಟ್ನಲ್ಲಿ ಮಗನನ್ನ ರಾಜಕೀಯವಾಗಿ ಸ್ಥಾಪಿಸಿಯೇ ಬಿಡಬೇಕು ಅನ್ನುವಂಥ ಆತರ ಕುಮಾರಸ್ವಾಮಿ ಅವರಲ್ಲಂತೂ ಇತ್ತು. ಮತ್ತದು ನಿಖಿಲ್ ಅವರನ್ನ ಒಂದಲ್ಲ ಎರಡಲ್ಲ ಮೂರು ಸತತ ಸೋಲುಗಳ ಎದುರು ತಂದು ನಿಲ್ಲಿಸ್ಬಿಟ್ಟಿದೆ. ಅವ್ರ ಪಾಡಿಗೆ ಅವರಿದ್ದು ತನ್ನದೇ ಪರಿಪಕ್ವತೆಯನ್ನ ಗಳಿಸಿ ರಾಜಕೀಯಕ್ಕೆ ಇಳಿದಿದ್ರೆ ಯಾರ ಪ್ರಭಾವದ ನೆರಳು ಅಥವಾ ಆಸರೆ ಅಗತ್ಯ ಇಲ್ಲದೇನು ಭವಿಷ್ಯದ ನಾಯಕನಾಗಬಲ್ಲಂಥ ಅವಕಾಶ ಖಂಡಿತವಾಗಿಯೂ ನಿಖಿಲ್ ಎದುರು ತೆರೆದುಕೊಳ್ತಿತ್ತೋ ಏನೋ. ಆದ್ರೆ ರಾಜಕೀಯ ಆತುರ ಅವ್ರಿಗೆ ದೊಡ್ಡ ಏಟನ್ನೇ ಕೊಟ್ಟಿದೆ ಈಗ. ಇದಿಷ್ಟು ಇವರೆಗಿನ ಅಪ್ಡೇಟ್ಸ್. ನೋಡ್ತಾ ಇರಿ, ಮತ್ತಷ್ಟು ಅಪ್ಡೇಟ್ಸ್ನ ನಾವು ಮುಂದಿನ ವಿಡಿಯೋಗಳಲ್ಲಿ ಕೊಡ್ತಾ ಹೋಗ್ತೀವಿ. ನೋಡ್ತಾ ಇರಿ Vartha Bharatiಯನ್ನ. ಹಾಗೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.